ಮೇಡಮ್.
ಸರ್, ಹೇಳಿ ಸರ್.
ಮೇಡಮ್, ಇವತ್ತು ಸರ್ ಅವ್ರ ತಂದೆ ತಾಯಿಗೆ ಫೋನ್ ಮಾಡಿದ್ರಾ?
ಹ್ಞೂ ಸರ್, ಮಾಡಿದ್ದೆ.
ಏನು ಹೇಳಿದ್ರಿ?
ಸರ್, ಸ್ವಲ್ಪ ಅರ್ಜೆಂಟಾಗಿ ಬನ್ನಿ ಅಂತ ಹೇಳಿದೆ. ಏನು ವಿಷಯ ಹೇಳಿಲ್ಲ ಸರ್.
ಓ, ಸರಿ madam. Sir, Harsha sir, Harsha sir.
Sir, ಏನಾದರೂ ಕಣ್ಣಿಗೆ ಪ್ರಾಬ್ಲಮ್ ಆಗುತ್ತಾ?
ಗೊತ್ತಿಲ್ಲ ಮೇಡಮ್, ನನಗೆ ಗೊತ್ತಿಲ್ಲ.
ಇನ್ನೂ ಜ್ಞಾನ ಬಂದಿರಲ್ಲ ಸರ್?
ನೋಡೋಣ ಇರಿ.
ಸರ್, ಕಣ್ಣೇನಾದರೂ ಕಾಣಿಸ್ತೇ ಆಗುತ್ತಾ?
ಮೇಡಮ್, ಆ ಥರ ಎಲ್ಲ ಮಾತಾಡಬೇಡಿ ಮೇಡಮ್. ಈ ತಿಂಗಳೇ 9-10ಕ್ಕೆ ಸರ್ ಮದುವೆ ಮೇಡಮ್. ಪಾಪ ಎಷ್ಟೋ ಕನ್ಸು ಕಟ್ಕೊಂಡಿದ್ರು ಅವರು.
ಸರ್, ತುಂಬ ಒಳ್ಳೆಯವರು ಸರ್ ಇವರು, ಪಾಪ. ಎಂಥ ಕೆಲಸ ಆಯಿತು ಸರ್? ಲ್ಯಾಬಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿತ್ತಾ?
ಇಲ್ಲ ಮೇಡಮ್, ಅದು ಓಲ್ಡ್ ಕೆಮಿಕಲ್ ಸ್ವಲ್ಪ ನಾನು ಸೈಡ್ಗೆ ಇಟ್ಟಿದ್ದೆ. ಸರ್ ಒಳಗಡೆ ಹೋದಾಗಾದರೂ ನಾನು ಹೇಳ್ಬೇಕಿತ್ತು. ನಾನು ಹೇಳ್ದೆ ಅವ್ರಿಗೆ ಬಿಸಾಕೋಣ ಅಂತ. ಸರ್ ಎಲ್ಲಂದ್ರೆ ಅಲ್ಲಿ ಬಿಸಾಡೋದು ಬೇಡ, ಅದಕ್ಕೊಂದು ವ್ಯವಸ್ಥೆ ಮಾಡೋಣ, ಇಟ್ಟಿರಿ ಅಂತ. ಮತ್ತೇನಾದರೂ ಅದನ್ನು ಮುಟ್ಟಿದ್ರೆ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಮೇಡಮ್. ಎಂಥ ಕೆಲಸ ಆಗೋಯ್ತು ಮೇಡಮ್. ಹಾಂ, Harsha sir, Harsha sir, Harsha sir.
ಇನ್ನೂ ಪ್ರಜ್ಞೆ ಯಾಕೆ ಬಂದಿಲ್ಲ ಸರ್?
ಕಣ್ಣಿಂದು ಅರ್ಜೆಂಟಾಗಿ ಆಪ್ರೇಷನ್ ಮಾಡಿದ್ರಲ್ಲ, ಅದಕ್ಕೇನಾದರೂ ತಲೆಗೆ ಪ್ರಾಬ್ಲಮ್ ಆಯಿತಾ ಏನು ಅಂತ ಗೊತ್ತಾಗ್ತಾ ಇಲ್ಲ ಮೇಡಮ್.
ಸರ್, ಬನ್ನಿ ಸರ್.
ಏನಾಯ್ತು ಹರ್ಷಗೆ? ಏನಾಯ್ತು ಡಾಕ್ಟ್ರೇ? ಹಾಂ, ಹರ್ಷ, ಹರ್ಷ.
ಸರ್, ಏನೂ ಆಗಿಲ್ಲ ಸರ್. ಲ್ಯಾಬಲ್ಲಿ ಕೆಮಿಕಲ್ಲು ಬ್ಲಾಸ್ಟ್ ಆಯಿತು ಅಷ್ಟೇ ಸರ್.
ಸರ್, ಕಣ್ಣಿಗೆ ಏನೇನು ತೊಂದರೆ ಆಗಿತ್ತಾ ಸರ್? ಯಾಕೆ ಸರ್ ಕಣ್ಣಿಗೆ ಬಟ್ಟೆ ಕಟ್ಟಿದ್ದೀರಾ?
ಅದು ಸೂಕ್ಷ್ಮದ ವಸ್ತುನ ಸ್ವಲ್ಪ ಬರ್ನ್ ಮಾಡುತ್ತೆ ಸರ್ ಕೆಮಿಕಲ್ ಅದು, ಆ ಥರದ್ದು. ಕಣ್ಣಿಗೆ ಏನಾದರೂ ತೊಂದರೆ ಆಗಿದೆಯಾ ಅಂತ ಅಂದ್ಬಿಟ್ಟು ಕಣ್ಣು ಒಂದು ಸ್ವಲ್ಪ ಆಪ್ರೇಷನ್ ಮಾಡಿ ಬಟ್ಟೆ ಕಟ್ಟಿದ್ವಿ ಸರ್.
ಸರ್, ಎರಡೂ ಕಣ್ಣು ಆಪ್ರೇಷನ್ ಮಾಡಿದ್ರಾ?
ಹೌದು ಸರ್, ಎರಡು ಕಣ್ಣು ಆಪ್ರೇಷನ್ ಮಾಡಿದ್ವಿ.
ಏನು ತೊಂದರೆ ಇಲ್ಲ ತಾನೇ? ಮುಂದೆ ಕಣ್ಣು ಚೆನ್ನಾಗಿ ಕಾಣಿಸುತ್ತಲ್ಲ?
ಬ್ಯಾಂಡೇಜ್ ಬಿಚ್ಚಿದ ಮೇಲೆ ಗೊತ್ತಾಗುತ್ತೆ ಸರ್, ಅಲ್ಲಿವರೆಗೂ ಗೊತ್ತಾಗಲ್ಲ. ಹರ್ಷ ಸರ್ಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ.
ಹರ್ಷ, ಹರ್ಷ, ಹರ್ಷ. ಏನು ಸರ್ ಇದು? ಇನ್ನೊಂದು ವಾರ ಇದೆ ಸರ್ ಮದುವೆ. ಏನು ಸರ್ ಆಯಿತು ಇಲ್ಲಿ?
ಏನೋ ಗೊತ್ತಾಗ್ತಾ ಇಲ್ಲ ಸರ್.
ಇಲ್ಲಿಗೆ ಯಾಕೆ ಬಂದಿದ್ಯಾ? ಬಾ, ಹರ್ಷ ಆಫೀಸ್ ಇರೋದು ಅಲ್ಲಿ. ಅಲ್ಲಿ ತನ್ ಬಾ ಅವ್ನ ಚೇಂಬರ್ ಒಳಗೆ.
ಬಾ ಇಲ್ಲಿ ಬಾ.
ಹರ್ಷ, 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 ಹರ್ಷ. ಡಾಕ್ಟ್ರೆ, ಏನಾಯ್ತು ಡಾಕ್ಟ್ರೆ ನನ್ನ ಮಗನ್ಕ?
ಏನೂ ಇಲ್ಲ ಮೇಡಮ್, ಒಂಚೂರು ಲ್ಯಾಬಲ್ಲಿ ಕೆಮಿಕಲ್ ಬ್ಲಾಸ್ಟ್ ಆಯಿತು ಮೇಡಮ್, ಅಷ್ಟೇ.
ಹರ್ಷ ಮಗನೇ, ಅಯ್ಯೋ ಭಗವಂತ, ಎಂತ ಕೆಲಸ ಆಗೋಯ್ತಪ್ಪ. ಹರ್ಷ ಬೆಳಗ್ಗೆ ಖುಷಿ ಖುಷಿಯಾಗಿ ಮನೆಯಿಂದ ಬಂದ, ಇವಾಗ ನನ್ನ ಮಗುಗೆ ಏನಾಯ್ತಪ್ಪ ದೇವ್ರೇ. ಸರ್, ಕಣ್ಣು ಕಾಣಿಸ್ತೈತೆ ತಾನೇ ಸರ್? ಇನ್ನೂ ಗೊತ್ತಿಲ್ಲ ಮೇಡಮ್. ಹರ್ಷ ಸರ್ ಪ್ರಜ್ಞೆ ಬರಬೇಕು. ನಾವು ಆ ಬ್ಯಾಂಡೇಜ್ ತೆಗಿಯೋಕ್ಕೆ ಇನ್ನೂ 3-4 ದಿವಸ ಆಗುತ್ತೆ. ಆಮೇಲೆ ಗೊತ್ತಾಗುತ್ತೆ ಮೇಡಮ್. ಅಳ್ಬೇಡಿ, ಸುಮ್ಮನೆ ರೀ ಮೇಡಮ್ ನೀವು. ಹರ್ಷ ಮಗನೇ, ಅಯ್ಯೋ ಎಂತ ಕೆಲಸ ಆಗೋಯ್ತು ನನ್ನ ಮಗುಗೆ ಪಾಪ. ಹರ್ಷ ಲೇ ಹರ್ಷ, ಹರ್ಷ, ಏನಾಯ್ತು ಮಗನೇ ನಿಂಕ? ಯಾರ ಕಣ್ಣು ಬಿತ್ತೋ ಏನೋ? ನನ್ನ ಮಗನ ಈ ನಡುವೆ ಖುಷಿ ಖುಷಿಯಾಗಿದ್ದ, ದರಿದ್ರದವ್ರ ಕಣ್ಣು ಯಾರು ಬಿತ್ತೋ ಏನೋ. ಯಾಕಪ್ಪ ದೇವ್ರೆ, ಇಷ್ಟು ದಿನದಿಂದ ಬಡತನದೊಳಗೆ ಹೇಗೆ ಹೇಗೆ ಇವಾಗ ಏನೋ ಚೆನ್ನಾಗಿದ್ರಿ, ಅದನ್ನು ಓದಿಸ್ಕೊಂಡಿಲ್ಲನಪ್ಪ ನೀನು. ಅಯ್ಯೋ, ನನ್ನ ಮಗು ಎಷ್ಟು ಕಷ್ಟಪಟ್ಟವನು, ಹಗಲು ರಾತ್ರಿ ಡಾಕ್ಟರ್ ಆಗಬೇಕು ಅಂತ. ಹರ್ಷ, ಹರ್ಷ.
ಮೇಡಮ್ ನಡೀರಿ, ಪೇಷಂಟ್ ಕಡೆ ಗಮನ ಕೊಡೋಣ ನಾವು, ಸರಿ ಹೋಗುತ್ತೆ ನಡೀರಿ.
ಹರ್ಷ ಮಗನೇ.
ವೈದೇಹಿ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊಬೇಕು. ಈ ಟೈಮಲ್ಲಿ ಅವನಿಗೆ ನಾವು ಧೈರ್ಯ ಹೇಳಬೇಕು. ನೀನೇ ಹಿಂಗೆ ಹತ್ಕೊಂಡು ನಿಂತ್ರೆ ಹೆಂಗೆ? ಹಾಂ, ಆಡಬಾರ್ದು, ಸುಮ್ಮನೆ ಇರಬೇಕು. ಆಸ್ಪತ್ರೆ ಅಂದಮೇಲೆ ಇದೆಲ್ಲ ಇದ್ದಿದ್ದೆ ಮಾಮೂಲಿ. ಅವ್ರು ಏನೇನೋ ಟೆಸ್ಟ್ಗಳು ಮಾಡಬೇಕು, ಅದು ಇದು ಎಲ್ಲ ಇರ್ತೈತೆ, ಏನೂ ಮಾಡೋಕ್ಕಾಗಲ್ಲ.
ಅಮ್ಮ, ಏನಾಯ್ತಮ್ಮ ಹರ್ಷಂಗೆ? ಹರ್ಷ, ಏ ಹರ್ಷ, ಹರ್ಷ, ಸಂಗೀತ, ಹರ್ಷ, ಅಪ್ಪ ಏನಾಯ್ತಂತಪ್ಪ?
ಏನೋ ಲ್ಯಾಬಲ್ಲಿ ಕೆಮಿಕಲ್ ಬ್ಲಾಸ್ಟ್ ಆಯ್ತಂತಮ್ಮ.
ಕಣ್ಣಿಗೆ ಯಾಕೆ ಬಟ್ಟೆ ಕಟ್ಟವ್ರೆ?
ಏನೋ ಕಣ್ಣಿಗೇನೋ ಕೆಮಿಕಲ್ ಬಿದ್ದಿರ್ಬೇಕೇನೋ, ಅದಕ್ಕೆ ಆಪ್ರೇಷನ್ ಮಾಡಿ ಕಣ್ಣಿಗೆ ಬಟ್ಟೆ ಕಟ್ಟೋರೆ.
ಹರ್ಷ, ಹರ್ಷ, ಏ ಹರ್ಷ, ಏ ಯಾಕೋ ಹಿಂಗಾಗೋಯ್ತು ನಿನ್ನ ಜೀವನ? ಬೆಳಗ್ಗೆ ನೋಡಿದ್ರೆ ಖುಷಿ ಖುಷಿಯಾಗಿ ಜಿಂಕೆ ಬರೀತಾರೆ ಎಗರ್ಕೊಂಡ್ ಬರ್ತಾಯ್ತಲ್ಲೋ, ಇವಾಗ ಏನಾಯ್ತು ನಿಂಗೆ? ಯಾಕಮ್ಮ ಮಾತೇ ಹೇಳ್ತಾ ಇಲ್ಲ ಅವನು?
ಇನ್ನೂ ಜ್ಞಾನ ಬಂದಿಲ್ಲ ಬಿಡಮ್ಮ, ಅಳ್ಬೇಡ್ರಿ, ಸುಮ್ಮನೆ ಇರ್ರಿ, ಧೈರ್ಯವಾಗಿರ್ಬೇಕು. ನಾವು ಈ ಟೈಮಲ್ಲಿ ಅವ್ನಿಗೆ ಧೈರ್ಯ ಹೇಳಬೇಕು. ನೀವೇ ಹಿಂಗೆ ಕುತ್ಕೊಂಡ್ರೆ ಹೆಂಗೆ? ಸುಮ್ಮನೆ ಇರಬೇಕು.
ಅಮ್ಮ, ಅವಳು ಯಾರೂ ಸರಿ ಇಲ್ಲಮ್ಮ, ಅವಳು ಕಾಲ್ಗುಣ ಸರಿ ಇದ್ದಂಗೆ ಇಲ್ಲಮ್ಮ. ಚೆನ್ನಾಗಿದ್ದವನ್ಗೆ ಹಿಂಗಾಗೈತೆ ಅಂತಂದ್ರೆ ಏನಮ್ಮ? ಅಲ್ಲ, ಇಷ್ಟು ವರ್ಷಗಳಿಂದ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾವನೆ, ಯಾವತ್ತೂ ಕೆಮಿಕಲ್ ಬ್ಲಾಸ್ಟ್ ಆಗ್ತಿತ್ತು, ಇವಾಗ ಹೆಂಗಮ್ಮ ಬ್ಲಾಸ್ಟ್ ಆಗುತ್ತೆ? ಸರಿ ಇಲ್ಲಮ್ಮ ಅವಳು, ಅವಳು ಬೇಡಮ್ಮ ನಮ್ಮ ಮನೆಗೆ ಸೊಸೆ ಆಗೋದು.
ಸುಮ್ಮನೆ ಇರಮ್ಮ. ಹಾಸ್ಪಿಟ್ಲಲ್ಲಿ ಕೆಮಿಕಲ್ ಬ್ಲಾಸ್ಟ್ ಆಗೋದಂತಂದ್ರೆ ಏನು, ಅದಿದ್ದಿದ್ದೆ ಮಾಮೂಲಿ. ಯಾಕೆ ಪಾಪ ಹೆಣ್ಮಗು ಮೇಲೆ ನಿಂದನೆ ಮಾಡ್ತೀಯ? ಸುಮ್ಮನೆ ಇರು, ಸುಮ್ಮನೆ ಇರಬೇಕು ನೀನು. ಬಾಯಿಗೆ ಬಂದಂಗೆ ಏನೇನೋ ಮಾತಾಡಬಾರ್ದು.
ನಿಜವಾಗ್ಲೂ ಇಲ್ಲಪ್ಪ, ನಾನು ಹೇಳ್ತಾ ಇರೋದು ನಿಜನೇ. ಏನಪ್ಪ ಹಿಂಗಾಗೋಯ್ತು?
ಒಬ್ಬ ಹೆಣ್ಮಕ್ಳು ನಾನು ನಿನ್ಸೋದು ಸುಮ್ಮನೆ ಅಲ್ಲ. ಸುಮ್ಮನೆ ಇರಮ್ಮ, ಏನೇನೋ ಮಾತಾಡಬೇಡ. ಟೈಮು ಯಾರೇನೂ ಮಾಡೋಕ್ಕಾಗಲ್ಲ.
ಒಂದ್ ವೇಳೆ ಏನಾದ್ರೂ ನನ್ನ ತಮ್ಮನ ಕಣ್ಣು ಕಾಣಿಸಿಲ್ಲ ಅಂದ್ರೆ ಏನಪ್ಪ ಮಾಡೋದು? ಅಯ್ಯೋ, ಏನು ಹಿಂಗೆ ಹೇಳ್ತಾ ಇದೆಯಾ? ಏನು ಹಿಂಗೆ ಹೇಳ್ತಾ ಇದೆಯಾ? ಕಣ್ಣು ಕಾಣಿಸಿಲ್ಲ ಅಂತಂದ್ರೆ ಮನುಷ್ಯನ್ ಬದುಕಕತ್ತೈತೇನೆ? ಏನೇನೋ ಬಾಯ್ಗೆ ಬಂದಂಗೆ ಮಾತಾಡಬೇಡ, ಸುಮ್ಮನೆ ಇರೇ. ನಿನ್ ಬಾಯ್ ಸುಮ್ಮನೆ ಇರಲ್ಲ. ಮೇಡಮ್, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡಿ ಸರ್ಗೆ. ನೀವು ಬನ್ನಿ, ಹೊರಗಡೆ ಬನ್ನಿ, ಸ್ವಲ್ಪ ಹೊತ್ತು ಜ್ಞಾನ ಬರುತ್ತೆ, ಹೋಗಿ ಮಾತಾಡಿರಂತೆ. ಅಲ್ಲಮ್ಮ, ನನ್ನ ತಮ್ಮನ ನಿಂಗೆ ತಿಂಗಳು ತಿಂಗಳು ಸಂಬಳ ಕೊಡ್ತಾ ಇರಲಿಲ್ಲ? ಹಾಂ, ನ್ಯಾಯವಾಗಿ ನೋಡ್ಕೊಳಕ್ಕಾಗಲ್ಲ ಅವನನ್ನ ನೀವು? ಇಲ್ಲ ಮೇಡಮ್, ಸರ್ ಒಬ್ಬರೇ ಇದ್ರು ಒಳಗಡೆ, ನಮಗೆ ಗೊತ್ತಾಗ್ಲಿಲ್ಲ. ಬ್ಲಾಸ್ಟ್ ಆದಾಗ ಅದ್ರ ಶಬ್ದ ನೋಡಿ ನಾವು ಹೋಗಿದ್ದು. ಏನೋ ಹೋಗಮ್ಮ, ಎಂತ ಕೆಲಸ ಆಗೋಯ್ತು ನೋಡು. ನೀವು ಬನ್ನಿಮ್ಮ, ಹೊರ್ಗಡೆ ಬನ್ನಿ, ಸುಮ್ಮನೆ ಅಳ್ಬೇಡಿ, ಸರ್ಗೆ ಡಿಸ್ಟರ್ಬ್ ಮಾಡಬೇಡ್ರಿ. ಅಮ್ಮ, ಏನೋ ಹೋಗೆ ಸಂಗೀತ, ನನ್ನ ಮಗನ ಮೇಲೆ ಎಷ್ಟು ಆಸೆ ಇಟ್ಕೊಂಡಿದ್ದೆ ನಾನು. ಅವನು ನಂಬ್ಕೊಂಡೆ ಈ ಮುದು ಜೀವನ ಮಾಡ್ತಾ ಇದ್ವಿ. ಇವತ್ತು ನನ್ನ ಮಗನಿಗಿಂತ ಪರಿಸ್ಥಿತಿ ಬಂದ್ಬಿಡ್ತು.
ಯಾರಿಗೆ ಫೋನ್ ಮಾಡ್ತಾ ಇದೀಯಮ್ಮ? ಸುಮ್ಮನೆ ಇರ್ತೀಯ ನೀನು? ಸುಮ್ಮನೆ ಬಾಯಿ ಮುಚ್ಕೊಂಡು ಇರ್ಬೇಕು ನೀನು.
ಯಾರಿಗೆ ಫೋನ್ ಮಾಡ್ತಾ ಇದೀಯಾ? ಶಾನ್ ಬಗ್ರ ಮನೆಗೆ.
ಏಯ್ ಸಂಗೀತ, ನೀ ಜ್ಞಾನ ಗಿನ ಸರಿಯಾಗೈತಾ? ಅವ್ರಿಗೆ ಯಾಕೆ ಫೋನ್ ಮಾಡ್ತಾ ಇದೀಯಾ? ಅವ್ರಿಗೆ ಯಾಕೆ ಗಾಬರಿ ಇರ್ತೀಯಾ? ಬಾಯಿ ಮುಚ್ಕೊಂಡು ಇರ್ಬೇಕು ನೀನು.
ನಾನು ಕೇಳ್ತೀನಿ ಅವರನ್ನ.
ಏನು ಕೇಳ್ತೀಯಾ? ಸುಮ್ಮನೆ ಇರೇ ನೀನು.
ಹಲೋ ಹಲೋ, ಯಾರು ಯಾರು ಮಾತಾಡ್ತಾ ಇರೋದು? ನಾನು ಸಾವಿತ್ರಮ್ಮನು, ನೀವ್ಯಾರು? ನಾನು ಹರ್ಷ ಅವರ ಅಕ್ಕ ಸಂಗೀತ ಮಾತಾಡ್ತಾ ಇರೋದು. ಓ, ಸಂಗೀತ, ಯಾಕಮ್ಮ ಅಳ್ತಾ ಇದೀಯಾ? ಏನಾಯ್ತಮ್ಮ? ಹಾಂ, ಏನಾಯ್ತು? ನಿಮ್ಮ ಮನೆಗೆ ಎಣ್ಣೆ ತಡ್ಕೊಂಬರ್ಬೇಕು ಅಂತ ಮಾತಾಗಿತ್ತೆ. ನಮ್ಗೆ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಅಪಶಕುನ. ಇವತ್ತು ನನ್ನ ತಮ್ಮನು ಕೆಮಿಕಲ್ ಬ್ಲಾಸ್ಟ್ ಆಗಿ ಅವನ ಪರಿಸ್ಥಿತಿ ನೋಡ್ಬರ್ರಿ. ನಿಮ್ಮ ಮನೆ ಹೆಣ್ಣು ಬೇಡ, ಯಾವುದು ಬೇಡ ನಮ್ಕ, ಬೇಕಾಗೇ ಇಲ್ಲ ನಿಮ್ಮ ಸಂಬಂಧ.
ಸಂಗೀತ, ಬಾಯಿ ಮುಚ್ಕೊಂಡಿರ್ಬೇಕು, ಕಾಪಾಡಿ ಕೊಡ್ತೀನಿ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರೆ.
ಏನು ಹೇಳ್ತಾ ಇದೆಯಮ್ಮ? ಹಂಗಂದ್ರೆ ಏನು? ಏನಾಗೈತಮ್ಮ ಹರ್ಷಗೆ? ಹರ್ಷ ಚೆನ್ನಾಗಂತಾನೆ? ಇನ್ನೆಲ್ಲಿ ಚೆನ್ನಾಗಿರೋದು ನನ್ನ ತಮ್ಮನು? ಇನ್ನೆಲ್ಲಿ ಚೆನ್ನಾಗಿರೋದು ಹೇಳು? ನನ್ನ ತಮ್ಮನಿಗೆ ಎಂಥ ಪರಿಸ್ಥಿತಿ ತಂದಿಕ್ಬಿಟ್ರಿ ನೀವು. ಏನಾಯ್ತಮ್ಮ, ಏನಾಯ್ತು ಅಂತ ಹೇಳಮ್ಮ, ನಮ್ಗೇನು ತಿಳಿತಾ ಇಲ್ಲ. ಏನು ಕೆಮಿಕಲ್ಲು ಅಂತೀರ, ಹಂಗಂದ್ರೆ ಏನು? ಹಾಂ, ಏನಾಗೈತೆ ಇವಾಗ ಹರ್ಷಗೆ?
ಸುಮ್ಮನೆ ಇರ್ತೀಯ ಫೋನು?
ಏನಾಗಬೇಕು ಏನಾಗ್ಬೇಕು ಹೇಳು? ಆಮೇಲೆ ಕೆಮಿಕಲ್ ಎಲ್ಲ ಕಣ್ಣಿಗೆ ಸಿಡ್ದೈತೆ, ಕಣ್ಣು ಆಪರೇಷನ್ ಆಗೈತೆ. ನಿಮ್ಮಿಂದ ನಮ್ಮ ಅಣ್ಣ ತಮ್ಮನ ಜೀವನನೇ ಹಾಳಾಯ್ತು. ಅಯ್ಯೋ ದೇವ್ರೆ, ಹೌದಾ? ಯಾವ ಆಸ್ಪತ್ರೆ ಒಳಗೋಣಮ್ಮ? ಇನ್ಯಾವ ಆಸ್ಪತ್ರೆಗೂ ಯಾಕೆ ಹೋಗೋಣ? ನಮ್ದೇ ಐತಲ್ಲ ಆಸ್ಪತ್ರೆ, ನಮ್ಮ ಆಸ್ಪತ್ರೆ ಎಲ್ಲ ಇದ್ದಾನೆ. ನಾನು ನಮ್ಮ ಮಾವನ್ ಫೋನ್ ಮಾಡ್ತೀನಮ್ಮ. ನೀ ಏನು ಬೇಜಾರು ಮಾಡ್ಕೊಂಬೇಡ, ಏನು ಮಾಡೋಕ್ಕಾಗಲ್ಲ, ಟೈಮು ಏನು ಮಾಡೋಕ್ಕಾಗಲ್ಲಮ್ಮ, ಬೇಜಾರು ಮಾಡ್ಕೊಂಬಿಡ್ರಿ. ನಿಮ್ಮ ಮನೆ ಏನು ನೋಡ್ಕೊಂಬಂದಾಗಿಂದ ನಮ್ಗೆ ಒಂದಲ್ಲ ಒಂದು ತಾಪತ್ರಯ, ಒಂದಲ್ಲ ಒಂದು ತಾಪತ್ರಯನೇ. ನೀವೇನು ಬೇಜಾರು ಮಾಡ್ಕೊಂಬಿಡ್ರಮ್ಮ, ನಮ್ಮ ಮಾವನ್ ಕಳಿಸ್ತೀನಿ. ನಿಮ್ಮ ಮಾವನ್ ಕಳಿಸಿದ್ರೆ ನಿಮ್ಮ ಮಾವ ಏನು ಮಾಡ್ತಾರೆ? ಏನು ಮಾಡ್ತಾರೆ ನಿಮ್ಮ ಮಾವ?
ಸಂಗೀತ, ಬಾಯಿ ಮುಚ್ಕೊಂಡಿರ್ತೀಯ ನೀನು?
ಮುಂದುವರಿಯುವುದು.